ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನೇಳನೇ ಕಂತಿನ ಹಣ ಇದೇ ತಿಂಗಳು ಹದಿನೆಂಟನೇ ತಾರೀಕಿನಂದು ಎಲ್ಲರ ಖಾತೆಗೆ ಜಮಾವಣೆ ಆಗುತ್ತೆ ಅಂತ ನೀವು ಎಲ್ಲ ಕಡೆಯಲ್ಲೂ ಸುದ್ದಿಗಳನ್ನು ಕೇಳಿರ್ತೀರ. ಬಟ್ ಸ್ನೇಹಿತರೆ, ನಾನು ಹೇಳ್ತಿರೋ ವಿಷಯ ಏನಂದರೆ, ಕೆಲವು ರೈತರುಗಳಿಗೆ ಪಿ ಎಂ ಕಿಸಾನ್ನ ಮೊದಲ ಒಂದು ಎರಡು ಕಂತುಗಳು ಮತ್ತು ಮಧ್ಯಂತರ ಕೆಲವ್ರಿಗೆ ಸ್ಟಾಪ್ ಆಗಿರುತ್ತೆ. ರೀಸನ್ ಏನು ಅಂತ ಆ ರೈತನಿಗೆ ಗೊತ್ತಿರೋದಿಲ್ಲ. ನೀವು ಈ ಥರ ಏನಾದರೂ ಸ್ಟಾಪ್ ಆಗಿದ್ರೆ ಅದಕ್ಕೆ ಸೊಲ್ಯೂಷನ್ ಏನು ಮತ್ತು ಕೆಲವ್ರಿಗೆಲ್ಲ ಯಾವ್ಯಾವ ಥರ ಸಮಸ್ಯೆಗಳು ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅವರು ಯಾವ ರೀತಿ ರೆಡಿ ಮಾಡಬೇಕು ಅಂತ ಅದನ್ನು ಕೂಡ ನಾನು ಸೊಲ್ಯೂಷನ್ ಕೊಡ್ತೀನಿ ಸ್ನೇಹಿತರೆ. ನೀವು ಅದನ್ನು ಫೈಂಡ್ ಮಾಡ್ಕೋಬೇಕು ಅಂದರೆ ನೀವು ಮೊದಲಿಗೆ ಪಿ ಎಂ ಕಿಸಾನ್ ವೆಬ್ಸೈಟ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಈ ಥರ ಇಂಟರ್ಫೇಸ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂತು ಅಂದರೆ ನೀವಿಲ್ಲಿ ನೋ your status ಅಂತ ಇದೆ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ ಸ್ನೇಹಿತರೆ. ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ನೀವು ಲಾಗಿನ್ ಮಾಡ್ಕೋಬೇಕಾಗತ್ತೆ. ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿಲ್ಲ ಅಂದರೆ ನೋ your registration number ಅಂತ ಆಪ್ಷನ್ ಇದೆ, ಇದನ್ನು ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ಫೋನ್ ನಂಬರ್ ಮತ್ತು ಆಧಾರ್ ನಂಬರ್ನ ಹಾಕಿ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಹಾಕಿ ನೀವು ಸರ್ಚ್ ಮಾಡ್ಕೋಬೇಕಾಗತ್ತೆ. ಇವಾಗ ನನ್ನ ಕೇಸಲ್ಲಿ ನಾನು ಆಲ್ರೆಡಿ ಫೈಂಡ್ ಮಾಡ್ಕೊಂಡಿದ್ದೀನಿ, ಅದರಿಂದ ಡೈರೆಕ್ಟಾಗಿ ನಾನು ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ಲಾಗಿನ್ ಮಾಡ್ಕೋತೀನಿ. ಇಲ್ಲಿ ಸ್ನೇಹಿತರ, ರಿಜಿಸ್ಟ್ರೇಷನ್ ನಂಬರು ಮತ್ತು ಇಲ್ಲಿ ಕಾಣ್ತಿರೋ ಕ್ಯಾಪ್ಷನ್ ಹಾಕಿ ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಆ ಒ ಟಿ ಪಿನ ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಒ ಟಿ ಪಿ ಫಿಲ್ ಮಾಡಿ ಗೆಟ್ ಡಾಟಾ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೋ your status ಅಂತ ಬರುತ್ತೆ. ನೀವು ಇಲ್ಲಿ ನೀವು ರಿಜಿಸ್ಟ್ರೇಷನ್ ಆಗಿದ್ದಂಥ ಡೇಟು, ಹಾಗೆಯೇ ನಿಮ್ಮ ಹೆಸರು, ಹಾಗೆ ನಿಮ್ಮ ಅಡ್ರೆಸ್ಸು ಎಲ್ಲ ಡೀಟೇಲ್ಸು ಕೂಡ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಸ್ನೇಹಿತರೆ, ನೀವು ಕೆಳಗಡೆಗೆ ಬಂತು ಅಂದರೆ ನಿಮ್ಮದು ಪೇಮೆಂಟ್ ಡೀಟೇಲ್ಸು ಕೂಡ ಇಲ್ಲಿ ಶೋ ಆಗುತ್ತೆ. ನೋಡಿ, ಈ ರೈತನಿಗೆ ಇಲ್ಲಿ ತನಕ ಹದಿಮೂರು ಕಂತುಗಳಲ್ಲಿ ಅಮೌಂಟ್ ಬಂದಿದೆ. ಇಲ್ಲಿ ಈಗ ಕ್ರೆಡಿಟ್ ಆಗ್ತಾ ಇರ್ತಕ್ಕಂಥದ್ದು ಹದಿನೇಳನೇ ಕಂತಾಗಿದ್ರು ಕೂಡ ಆತ ರಿಜಿಸ್ಟ್ರೇಷನ್ ಮಾಡಿರೋ ಡೇಟ್ ಬಂದು ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತು. ಅಂದರೆ ಈ ಸ್ಕೀಮು ಸ್ಟಾರ್ಟ್ ಆದ ಒಂದು ವರ್ಷಗಳ ನಂತರ ಈ ಸ್ಕೀಮ್ಗೆ ಅಪ್ಲೈ ಮಾಡಿರ್ತಾನೆ. ಅದರಿಂದ ಆತನಿಗೆ ಮೂರು ಕಂತುಗಳು ಇನ್ನೂ ಬಂದಿರೋದಿಲ್ಲ, ಅದು ಆ ಮುಂದಕ್ಕೆ ಕಂಟಿನ್ಯೂ ಆಗುತ್ತೆ ಸ್ನೇಹಿತರೆ. ನೀವು ಇದನ್ನು ಒಂದ್ಸರಿ ಚೆಕ್ ಮಾಡ್ಕೋಬೋದು. ಇಲ್ಲಿ ರೀಸನ್ ಆಫ್ ಇನ್ಎಲಿಜಿಬಿಲಿಟಿ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ನೋಡಿ, ಕೆಲವು ರೈತರುಗಳಿಗೆ ಇಲ್ಲಿ ನೋಡ್ಬೋದು, reason of stop payment of if any ಅಂತ ಬರುತ್ತೆ. ಇಲ್ಲಿ internal stopped by state department ಅಂತ ಬರುತ್ತೆ. ನಿಮ್ಮದು ಯಾವುದಾದ್ರೂ ಕಾರಣಗಳಿಂದಾಗಿ ನಿಮ್ಮದು ಪಹಣಿಯಲ್ಲಿ ನಿಮ್ಮ ಹೆಸರು ರಾಂಗ್ ಆಗಿರ್ಬೋದು, ಅಕಸ್ಮಾತ್ ನೀವು ಪಹಣಿಯಲ್ಲಿ ಮಾರಾಟ ಮಾಡಿರ್ಬೋದು ನಿಮ್ಮ ಆಸ್ತಿನ, ಅಂತ ರೈತರುಗಳಿಗೆ ಅಲ್ಲಿ ಆಟೋಮೆಟಿಕ್ಕಾಗಿ ಸ್ಟೇಟ್ ಲೆವೆಲಲ್ಲಿ ಸ್ಟಾಪ್ ಮಾಡಿರ್ತಾರೆ ಅಪ್ಲಿಕೇಶನ್. ಅದು ಸೆಂಟ್ ಪ್ರತಿ ಸರಿ ಎಫ್ ಟಿ ಎ ಮಾಡಬೇಕಾದಾಗ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಅದನ್ನು ಪುಷ್ ಮಾಡಿಕೊಟ್ಟಿರ್ತಾರೆ. ಅಲ್ಲಿ ನಿಮ್ಮ ಹೆಸರನ್ನ ಅವರು ತೆಗೆದಿರ್ತಾರೆ. ಆಗ ಸ್ಟೇಟ್ ಲೆವೆಲಲ್ಲಿ ಇದು ಸ್ಟಾಪ್ ಆಗಿರುತ್ತೆ ಅಂತ ತೋರಿಸುತ್ತೆ. ಇನ್ನು ಕೆಲವ್ರಿಗೆ ತುಂಬ ರೀಸನ್ಗಳು ಚೇಂಜ್ ಆಗ್ತವೆ ಸ್ನೇಹಿತರೆ. ಸ್ಟಾಪ್ಡ್ ಬೈ ಡಿಸ್ಟಿಕ್ಕು ಆ ಥರ ಎಲ್ಲ ಬರುತ್ತೆ. ತುಂಬ ಜನ ರೈತರುಗಳು I T return ಮಾಡ್ತಾ ಇರ್ತಾರೆ, ಅವರು ಕೂಡ ಆಸ್ತಿ ಹೊಂದಿರ್ತಾರೆ, ಅಂಥವ್ರು ಕೂಡ ಅಪ್ಲಿಕೇಶನ್ ಹಾಕಿರ್ತಾರೆ. ಆ ರೈತರಿಗೂ ಕೂಡ ಅಮೌಂಟ್ ಬರಲ್ಲ, ಅವ್ರಿಗೂ ಕೂಡ ಸ್ಟಾಪ್ ಮಾಡಿರ್ತಾರೆ. ನಂತರ ಇಲ್ಲಿ ಎಲಿಜಿಬಲ್ ಸ್ಟೇಟಸ್ ಅಂತ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಮೂರು ಕಾಲಮು ಕೂಡ ರೈಟ್ ಮಾರ್ಕಲ್ಲಿ ಬರಬೇಕಾಗತ್ತೆ. ಇಲ್ಲಿ ಕೆಲವ್ರದ್ದು ಲ್ಯಾಂಡ್ ಸೀಡಿಂಗ್ ಸ್ಟೇಟಸ್ ಬಂದು ಇಲ್ಲಿ ಎಸ್ ಅಂತ ಇರಬೇಕಾಗ್ತದೆ. ಹಾಗೆಯೇ ಆಧಾರ್ ಸೀಡಿಂಗ್ ಕೂಡ ಎಸ್ ಅಂತ ಇರಬೇಕಾಗತ್ತೆ. ಹಾಗೆಯೇ ಕೆ ವೈ ಸಿ ಸ್ಟೇಟಸ್ ಕೂಡ ಎಸ್ ಅಂತ ಇರಬೇಕಾಗತ್ತೆ. ಇಷ್ಟಿತ್ತು ಅಂದರೆ ನಿಮಗೆ ಖಂಡಿತವಾಗಿ ಹಣ ಬರುತ್ತೆ. ಇಲ್ಲಿ ಕೆಲವ್ರದ್ದು ಆಧಾರ್ ಬ್ಯಾಂಕ್ ಸೀಡಿಂಗ್ ಆಗಿಲ್ಲ ಅಂದರೆ ಇಲ್ಲಿ ನಿಮಗೆ ನೋ ಅಂತ ಇರುತ್ತೆ ಸ್ನೇಹಿತರೆ. ಇ ಕೆ ವೈ ಸಿ ಆಗಿಲ್ಲ ಅಂದರೆ ನೋ ಅಂತ ಇರುತ್ತೆ. ಅದೇ ರೀತಿ ಲ್ಯಾಂಡ್ ಸೀಡಿಂಗ್ ಸ್ಟೇಟಸ್ಸು ನೋ ಅಂತ ಇರುತ್ತೆ. ಕೆಲವ್ರಿಗೆ ಎಫ್ ಐ ಡಿ ಮಾಡಿ ಕ್ರಿಯೇಟ್ ಮಾಡ್ಕೋಬೇಕಾದಾಗ ವಿತ್ ಲ್ಯಾಂಡು ವಿತೌಟ್ ಲ್ಯಾಂಡ್ ಅಂತ ಮಾಡಿರ್ತಾರೆ. ನೀವು ವಿತೌಟ್ ಲ್ಯಾಂಡ್ ಅಂತ ಆಗಿದ್ರೆ ನಿಮಗೆ ಪಿ ಎಂ ಕಿಸಾನಲ್ಲಿ ಮಧ್ಯಂತರದಲ್ಲಿ ಅರ್ಜಿಗಳು ಸ್ಟಾಪ್ ಆಗೋ ಸಾಧ್ಯತೆ ಇರುತ್ತೆ. ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈ ಲೀಸ್ಟಲ್ಲಿ ಮೂರು ಕಾಲ ಮೇಲೆ ರೈಟ್ ಮಾರ್ಕ್ ಇತ್ತು ಅಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಬರುತ್ತೆ. ಈ ರೀತಿ ನಿಮ್ದು ಏನಾದರೂ ಯಾವುದಾದ್ರು ರೀಸನ್ಗಳಿಗೆ ಸ್ಟಾಪ್ ಆಗಿದ್ರೆ ನೀವು ಒಂದ್ಸರಿ ಈ ಥರ ಲಾಗಿನ್ ಮಾಡಿ ಫುಲ್ ಡೀಟೇಲ್ಸ್ನ ಚೆಕ್ ಮಾಡ್ಕೋಬೇಕಾಗುತ್ತೆ, ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.